ನಮಸ್ಕಾರ ಸ್ನೇಹಿತರೆ, ಇದು ದೇವಸ್ಥಾನ ಬಂದು ಹರಿಹರಪುರ. ಇಲ್ಲಿ ಹರ ಮತ್ತು ಹರಿ ಎರಡೂ ದೇವಸ್ಥಾನ ಇರೋದ್ರಿಂದ ಈ ಒಂದು ದೇವಸ್ಥಾನನ ಹರಿಹರಪುರ ಅಂತ ಕರೀತಾರೆ. ಇದು ಬಹಳ ಪುರಾಣ ಪ್ರಸಿದ್ಧ ದೇವಸ್ಥಾನ. ಇಲ್ಲಿ ನೀವು ನೋಡ್ತಿರೋದು ಹನುಮನ ನಿಜಪಾದ ದರ್ಶನ ಅಂತ ಆಂಜನೇಯ ಸ್ವಾಮಿ ಪಾದ ಇದೆ. ಹಾಗೆ ಅಲ್ಲಿ ಎಂಟ್ರೆನ್ಸ್ ಆಗ್ತಿದ್ದಂಗೆ ಹನುಮನ ದರ್ಶನ ಆಗುತ್ತೆ. ಇಲ್ಲಿ ಕುತ್ಕೊಂಡು ಪ್ರಾರ್ಥನೆ ಮಾಡೋದ್ರಿಂದ ನಮ್ಮೆಲ್ಲ ಇಷ್ಟಾರ್ಥಗಳು ಪೂರೈಸುತ್ತೆ ಅಂತ ಹೇಳ್ತಾರೆ. ಹಾಗೆ ಇದು ಹಾಗೆ ಮುಂದೆ ಹೋಗ್ತಾ ಏನಿ ಒಂದು ದೇವಸ್ಥಾನ ಕಾಣ್ತಿದೆಯಲ್ಲ ನಿಮಗೆ, ಹಾಗೆ ಮುಂದೆ ಹೋಗ್ಬೇಕಾದ್ರೆ ಕಾಣ್ತಿದೆ ನೋಡಿ, ಇದೆ ಹನುಮನ ಪಾದ. ನೋಡ್ತಾ ಇದ್ದೀರಲ್ಲ, ಕಾಣ್ತಿದೆಯಲ್ವಾ? ಇದು ನಿಜವಾದ ಹನುಮನ ಪಾದ. ಬಹಳಷ್ಟು ಇತಿಹಾಸ ಇರತಕ್ಕಂಥ ಈ ಒಂದು ದೇವಸ್ಥಾನ ನೋಡಿ. ಇದು ದೇವಸ್ಥಾನಕ್ಕೆ ಎಂಟ್ರಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಟೆಂಪಲ್ಗೆ ಎಂಟ್ರಿ ಆಗ್ತಿರೋದು. ಹಾಗೆ ಎಂಟ್ರಿ ಆಗ್ತಾ ಹೋಗ್ತಾ ಹೋಗ್ತಾ ನಮಗಲ್ಲಿ ಒಂದು ನೋಡಿ ದೇವಸ್ಥಾನದ ಟೈಮಿಂಗ್ಸು ಮತ್ತು ಎಲ್ಲ ಥರದ ಮಾಹಿತಿ ಇದರಲ್ಲೇ ಕೊಡ್ತಾಯಿದ್ದೀನಿ. ಬೆಳಗ್ಗೆ ಇದು ದೇವಸ್ಥಾನದ ಊಟದ ಬಿಲ್ಡಿಂಗು, ಪ್ರಸಾದ ನಿಲಯ. ಹಾಗೆ ಮುಂದೆ ಹೋದರೆ ನೋಡಿ ಇದೆ ಶಾರದಾ ಲಕ್ಷ್ಮೀ ನರಸಿಂಹ ಪ್ರಸಾದ ಮಂದಿರ ಅಂತ. ಹಾಗೆ ಇನ್ನೂ ಸ್ವಲ್ಪ ಮುಂದೆ ಹೋದರೆ ಇದು ಪರಾ ಇದು ಏನಪ್ಪ ಸೇವೆ ಕೌಂಟ್ರ್ ಅಂತ. ಇದೇ ನೂತನವಾಗಿ ನಿರ್ಮಿಸ ನಿರ್ಮಿಸಿರ್ತಕ್ಕಂಥ ಒಂದು ದೇವಸ್ಥಾನ. ಈ ದೇವಸ್ಥಾನ ತುಂಬ ಪುರಾಣ ಪ್ರಸಿದ್ಧ. ಹಾಗೆ ಏನು ಸುಮಾರು ವರ್ಷಗಳ ಹಿಂದೆ ಶಾರದಾ ದೇ ಶಾರದಾ ದೇವಿನ ಕಾಶ್ಮೀರದಿಂದ ಕರ್ಕೊಂಬರ್ತಿರ್ತಕ್ಕಂಥ ಶಂಕರಾಚಾರ್ಯರು ಶಾರದಾ ದೇವಿ ಈ ಒಂದು ಸ್ಥಾನನ, ಈ ಜಾಗನ ನೋಡಿ, ಈ ಜಾಗದ ಮಹಿಮೆನ ನೋಡಿ, ಇಲ್ಲ ನಾನು ಇಲ್ಲೇ ನೆಲೆಗೊಳ್ತೀನಿ ಅಂತ ಕೇಳ್ತಾಳೆ. ಆಗ ಶಂಕರಾಚಾರ್ಯ, ಬೇಡಮ್ಮ, ನಿನಗೆ ಬೇಕಾದರೆ ಇಲ್ಲೇ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತೀವಿ, ನೀನು ಶೃಂಗೇರಿಯಲ್ಲೇ ಇರೋದು ತುಂಬ ಇದು ಅಂತೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಆ ಒಂದು ನೆನಪಿನ ಕಾಣಿಕೆಯಾಗಿ ಇಲ್ಲೊಂದು ದೇವಸ್ಥಾನ ಇರುತ್ತೆ. ಹಾಗೆ ಇದು ಸುಮಾರು ವರ್ಷಗಳಿಂದ ಏನು ಅಂತ ಹೆಸರು ಮಾಡಿರಲ್ಲ. ಕಾರಣ ಏನಪ್ಪ ಅಂದರೆ ಹಲವಾರು ಕಾರಣಗಳಿಂದ ಈ ಒಂದು ದೇವಸ್ಥಾನ ಇದಾಗಿರಲ್ಲ.